Welcome back to Revathi Kannada vlog. ನಾನಿವತ್ತು ತುಂಬ ಖುಷಿಯಲ್ಲಿದ್ದೀನಿ. ಇವತ್ತೆಲ್ಲ ನಂಗೆ ನಿನ್ನೆಯಿಂದಲೇ ತುಂಬ ಖುಷಿಯಾಗಿತ್ತು. ನಿನ್ನೆ ಬೆಳಗ್ಗೆ 10 ಗಂಟೆಗೆ ನನಗೊಂದು ಮೆಸೇಜ್ ಬಂತು. ಆ ಮೆಸೇಜ್ ನೋಡಿ ಇಮೇಲ್ ಬಂತು, ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಆಗಲೇ ವಿಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ನಿನ್ನೆ ಸಂಜೆ ಕೊಡೋದಕ್ಕೆ ತುಂಬ ಬಟ್ಟೆ ಇತ್ತು. ಹಾಗಾಗಿ ನಂಗೆ ಆ ವಿಷಯನ ನಿಮ್ಮ ಹತ್ರ ಶೇರ್ ಮಾಡೋಕ್ಕಾಗಿಲ್ಲ. ಅದು ಯಾವ ವಿಷಯ ಅಂತ ಹೇಳ್ತೀನಿ. ಯಾಕಂದರೆ ನಾನು ಯೂಟ್ಯೂಬಲ್ಲಿ ಬಂದ್ಬಿಟ್ಟು 2.5 ವರ್ಷ ಆಗ್ತಾ ಬಂತು. ನಾನು ಏನೇ ಒಳ್ಳೇದು ಕೆಟ್ಟದ್ದು ಏನೇ ಇರಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಬಂದಿದ್ದೀನಿ. ಹಾಗೆ ಈ ವಿಷಯನೂ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡಬೇಕು, ನನ್ನ ಖುಷಿನ ಹಂಚ್ಕೊಬೇಕು, ಇದಕ್ಕೆಲ್ಲ ನೀವೇ ಕಾರಣ ಅಂತೇಳಿ ಹೇಳಬೇಕು ಅಂತ ನಿನ್ನೆ ಬೆಳಗ್ಗೆಯಿಂದನೂ ವೆಯ್ಟ್ ಮಾಡ್ತಾ ಇದ್ದೆ. ಕಸ್ಟಮರ್ ಬರ್ತಾನೆ ಇದ್ರು, ಮತ್ತು ಬಟ್ಟೆಗಳು ಸಹಿತ ಕೊಡೋದಿತ್ತು. ಯಾಕಂದರೆ ಬಟ್ಟೆ ನಾವು ಇಸ್ಕೊಂಡಿರ್ತೀವಿ, ಅವ್ರಿಗೆ ಕರೆಕ್ಟಾದ ಟೈಮಲ್ಲಿ ಕೊಡದೇ ಇದ್ದರೆ ಅವ್ರಿಗೂ ಸಹಿತ ಬೇಜಾರಾಗುತ್ತೆ. ಆಯಿತು, ನಾಳೆ ನಿನ್ನೆ ಮಧ್ಯಾಹ್ನ ಮಾಡೋಣ ವಿಡಿಯೋ ಅಂದ್ಕೊಂಡೆ, ಸಂಜೆ ಮಾಡೋಣ ವಿಡಿಯೋ ಅಂದ್ಕೊಂಡೆ, ಆಗಲಿಲ್ಲ. ಮತ್ತು ಈಗ ಬೆಳಗ್ಗೆ ನೋಡಿ ಎಲ್ಲ ಕೆಲಸ ಮುಗೀತು. ನಾನು ಶನಿವಾರದ ಲಾಗ್ ನೀವೆಲ್ಲ ನೋಡಿದ್ದೀರಾ ರೇವತಿ ಕನ್ನಡ ಲಾಗಲ್ಲೇ. ಈಗೆಲ್ಲ ಕೆಲಸ ಮುಗಿಸ್ಬಿಟ್ಟು ಈಗಾದರೂ ನಾನು ವಿಡಿಯೋ ಮಾಡೋಣ, ನಮ್ಮ ವ್ಯೂವರ್ಸಿಗೆ ನಾನು ಖುಷಿಯಾಗಿರೋ ವಿಷಯನ ಹೇಳೋಣ ಏನು ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಫ್ರೆಂಡ್ಸ್, ಯಾರಾದರೂ ಈ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ. ಮತ್ತು ನಾನು ಯಾಕೆ ಖುಷಿಯಾಗಿದ್ದೀನಿ ಇದೆಲ್ಲದಕ್ಕೂ ನೀವೇ ಕಾರಣ ಅಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ ಯಾಕಂತೇಳಿ. ಬನ್ನಿ ವಿಡಿಯೋನ ಮುಂದುವರ್ಸೋಣ. ಫ್ರೆಂಡ್ಸ್, ನಾನು ಫಸ್ಟು ಸ್ಟಾರ್ಟ್ ಮಾಡಿರೋಂಥ ಚಾನಲ್ ಬಂದುಬಿಟ್ಟು RG tailoring class ಅಂತ. ಅದರಲ್ಲೂ ಸಹಿತ ನಾನು ರೇವತಿ ಜಿ ಅಂತಲೇ ಹಾಕಿಟ್ಟಿದ್ದೆ. ಆದರೆ ನನಗೆ ಮೇಲ್ ಬಂದ್ಬಿಟ್ಟು ಇದು ನೀವು ಮಾಡ್ತಿರೋ ಟಾಪಿಕ್ಕಿಗೆ ಈ ಹೆಸರು ಸೂಟ್ ಆಗ್ತಿಲ್ಲ ಅಂತ ನನಗೆ ಒಂದು ಮೇಲ್ ಬಂತು. ಆಗ ನಾನು ಏನು ಮಾಡಿದೆ, ಮಕ್ಕಳನ್ನ ಕೇಳಿದೆ, ಮನೆಯವ್ರನ್ನ ಕೇಳಿದೆ, ಏನು ಇಡೋಣ ನಮ್ಮ ಚಾನಲ್ಗೆ ಹೆಸರು ಏನು ಇಡೋಣ ಅಂತ ಹೇಳ್ಬಿಟ್ಟು ಕೇಳಿದೆ. ನಮ್ಮ ಮನೆಯವ್ರು ಒಂದೇ ಸತಿಗೆ ಯೋಚನೆ ಮಾಡಿಬಿಟ್ಟು RG tailoring class ಅಂತ ಇಟ್ಬಿಡು ಅಂತ ಹೇಳಿದ್ರು. ಅವ್ರು ಒಂದೇ ಮಾತು ಹೇಳಿದ್ದು. ನಾನು ಆಯಿತು ಓಕೆ ಅಂತ ಹೇಳ್ಬಿಟ್ಟು ನಾನು ಮತ್ತೆ ಏನೂ ಮಾತಾಡಿಲ್ಲ. RG tailoring class ಅಂತ ಹೇಳ್ಬಿಟ್ಟು ನಂದು ಇನ್ನೊಂದು ಚಾನಲಿಗೆ ಹೆಸರನ್ನ ಇಟ್ಟೆ. ಆ ಚಾನಲ್ ಅಲ್ಲಿಂದ ಗ್ರೋತ್ ಆಗ್ತಾ ಹೋಯಿತು. ಅಂದರೆ ಗ್ರೋತ್ ಆಗಿತ್ತು ರೇವತಿ ಜಿ ಅನ್ನೋ ಚಾನಲಲ್ಲೇ. ಆದರೆ RG tailoring ಮಾಡಿದ್ಮೇಲೆ ಗ್ರೋತ್ ಆಗ್ತಾ ಹೋಯಿತು. ಹಾಗೆ ನಾನು ನಂಬಿರೋ ನಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ ಆಗಿರ್ಬೋದು, ನಮ್ಮ ಊರಲ್ಲಿ ಆಂಜನೇಯ ಸ್ವಾಮಿ, ಕೋಟೆ ಆಂಜನೇಯ ಸ್ವಾಮಿ, ಮತ್ತು ಮಾರಿಕಾಂಬ, ಮತ್ತು ರಂಗನಾಥ ಸ್ವಾಮಿ, ಹಾಗೆ ಗಣಪತಿ ಸ್ವಾಮಿ, ಇವರೆಲ್ಲರ ಆಶೀರ್ವಾದದಿಂದ ನನ್ನ RG tailoring class ಮುಂದುವರಿತು. ನಾನು ಮತ್ತು ನನಗೆ ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರಿ, ನಾನು ಹಾಕಿರೋ ವೀಡಿಯೋಸಿಗೆ ಸಪೋರ್ಟ್ ಕೊಟ್ರಿ. ಹಾಗೆ ಈಗಲೂ ಅಷ್ಟೇ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಬರುತ್ತೆ ಅಂತಂದರೆ ನನಗೊಂದೊಂದ್ಸರಿ ಇಷ್ಟು ನನ್ನನ್ನು ಅಂದರೆ ನನ್ನ ವೀಡಿಯೋಸ್ ನೋಡಿಬಿಟ್ಟು ಇಷ್ಟು ಹೆಲ್ಪ್ ಆಗಿದೆಯಾ ಇವರಿಗೆ ಅನ್ನೋಷ್ಟು ಒಂದು ನಂಗೆ ಅನಿಸುತ್ತೆ. ಆದರೆ ನಾನು RG tailoring class start ಮಾಡಿ 8 ತಿಂಗಳಿಗೆ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಯಿತು. ಆಮೇಲೆ ಒಂದು ವರ್ಷದ ಹತ್ತತ್ರಕ್ಕೆ ನನಗೆ ಪೇಮೆಂಟ್ ಅನ್ನೋದು ಬಂತು. ಫಸ್ಟ್ ಪೇಮೆಂಟಲ್ಲಿ ನಾನು ಈಗ ಹೇಳದ್ನಲ್ಲ, ಫಸ್ಟಿಗೆ ಎಲ್ಲ ದೇವರಿಗೂ ಪೂಜೆ ಮಾಡಿಸಿ ಉಳಿದಿರೋ ಅಮೌಂಟಲ್ಲಿ ನಾನು ಮಕ್ಕಳಿಗೆ, ಅಂದರೆ ನನ್ನ ಮಗ ಚಿಕ್ಕೋನು ಪ್ರೀತಮ್ ಇಂದ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡೋಂಗಾಗಿದ್ದು. ಅದಕ್ಕೆ ಅವನಿಗೆ ಮತ್ತು ಇಬ್ಬರು ಮಕ್ಕಳಿಗೂ ನಾನು ಬಟ್ಟೆನ ತಕ್ಕೊಟ್ಟೆ. ಈ ರೀತಿಯಲ್ಲಿ ಅಂದರೆ ಫಸ್ಟ್ ಪೇಮೆಂಟ್ ಸ್ವಲ್ಪ ಕಡಿಮೆನೇ ಬಂದಿತ್ತು. ಪರವಾಗಿಲ್ಲ, ನನಗೆ ಎಷ್ಟು ಬಂದಿದೆಯೋ ಅಷ್ಟು, ಎಷ್ಟು ಬರುತ್ತೋ ಅಷ್ಟರಲ್ಲೂ ನಾನು ಈ ರೀತಿ ಮಾಡ್ತೀನಿ ಅಂತ ಫಸ್ಟಿಗೆ ನಾನು ದೇವಸ್ಥಾನದಲ್ಲಿ ಹೇಳ್ಕೊಂಡಿದ್ದೆ. ಓಕೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಏನು ಮಾಡಿದೆ ಅಂತಂದರೆ, ನನಗೆ ಟೈಲರಿಂಗ್ ರಿಲೇಟೆಡ್ ವೀಡಿಯೋಸ್ ಮಾಡೋದಕ್ಕಿಂತ ನನಗೆ ವ್ಲಾಗ್ ಚಾನಲ್ ಮಾಡೋದು ತುಂಬಾ ಇಷ್ಟ. ಫಸ್ಟಿಂದಲೂ ನಂಗೆ ವ್ಲಾಗ್ ಚಾನಲ್ ಮೇಲೆ ತುಂಬ ಇಂಟ್ರೆಸ್ಟು. ನಾವು ಬೇರೆಯವ್ರದ್ದಾದ್ರೂ ವೀಡಿಯೋಸ್ ನೋಡಿದ್ರು ವ್ಲಾಗ್ ಚಾನಲ್ಲೇ ತುಂಬ ನೋಡೋದು. ನನಗೆ ಅದನ್ನೇ ಮಾಡಬೇಕು ಅಂತ ತುಂಬ ಇಷ್ಟ ಇತ್ತು. ಅಂದರೆ ವ್ಲಾಗ್ ಚಾನಲ್ ಸ್ವಲ್ಪ ಗ್ರೋತ್ ಆಗೋಕ್ಕೆ ತುಂಬಾ ಎಫರ್ಟ್ ಹಾಕ್ಬೇಕು ನಾವು ಅಷ್ಟು. ಆಮೇಲೆ ನಾವೇನು ಮಾಡಿದೆ, ನಾನು ಒಂದು ನನ್ನ ಜಾಕ್ ಮಿಷನ್ ತಂದಿರೋ ವಿಡಿಯೋನ ಹಾಕಿದಾಗ ತುಂಬಾ ರೀಚ್ ಆಯಿತು. ಆಗ ನನಗೆ ನಮ್ಮ ಮನೇಲೆಲ್ಲ ಹೇಳಿದ್ರು, ಬೇಡ ನೀನು ಟೈಲರಿಂಗ್ ರಿಲೇಟೆಡೇ ವಿಡಿಯೋ ಮಾಡು, ನೀನು ಹಾಕುವಂಥ ಕ್ಲಾಸ್ ವೀಡಿಯೋಸ್ ಎಲ್ಲ ಅರ್ಥ ಆಗ್ತಿದೆ ಕೆಲವರು ತುಂಬ ಜನಕ್ಕೆ, ಅದನ್ನೇ ಮಾಡೋ, ಲಾಗ್ ಬೇಕಾದರೆ ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡೋದು ಅಂತ ಮನೇಲೆಲ್ಲ ಹೇಳಿದ್ರು. ಓಕೆ ಅಂತ ನಾನು ಅಲ್ಲಿಗೆ ಲಾಗು ನಿಲ್ಲಿಸ್ಬಿಟ್ಟು ನಾನು ಟೈಲರಿಂಗ್ ರಿಲೇಟೆಡೇ ವೀಡಿಯೋಸ್ಗಳನ್ನು ಮಾಡ್ತಾ ಹೋದೆ. ಇಲ್ಲಿಗೆ ನಂದು RG tailoring class ಅನ್ನೋದು ಗ್ರೋತ್ ಆಗ್ತಾ ಬಂತು. ಆಮೇಲೆ ನನಗೆ ಇಂಟ್ರೆಸ್ಟ್ ಇದ್ದಿದ್ದು ಯಾವುದ್ರಲ್ಲಿ, ವ್ಲಾಗ್ ಚಾನಲಲ್ಲಿ. ವ್ಲಾಗ್ ಚಾನಲ್ ಮಾಡಬೇಕು ಮಾಡಬೇಕು. ನಾನು ಫ್ಯಾಮಿಲಿ ಜೊತೆಗೆ ಎಲ್ಲಿಗಾದ್ರೂ ಹೋದಾಗೆಲ್ಲ ನನಗೆ ಅನ್ಸೋದು, ಛೇ ನಾ ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಹಾಕ್ಬೋದು. ಅದೇ ನಾವು ಟೈಲರಿಂಗ್ ರಿಲೇಟೆಡ್ ವಿಡಿಯೋಸ್ ಮಾಡ್ತಿರೋ ಚಾನಲಲ್ಲಿ ಇದನ್ನೆಲ್ಲ ಹಾಕಕ್ಕೆ ಬರಲ್ಲ, ನೋಡೋದು ಇಲ್ಲ ಜನ, ಮತ್ತು ಯೂಟ್ಯೂಬ್ ಗೊತ್ತಾಗಲ್ಲ ಅದು ಯಾವುದ್ರ ಮೇಲೆ ಇವರು ವಿಡಿಯೋಸ್ ಮಾಡ್ತಾ ಇದ್ದಾರೆ ಅನ್ನೋದು ಸಹಿತ ಅಲ್ಲಿ ಒಂದು ಕರೆಕ್ಟಾಗಿ ಒಂದು ಸಿಗೋದಿಲ್ಲ. ಅದಕ್ಕೆ ನಾವೇನು ಮಾಡಿದೆ ಅಂತಂದರೆ, ಓಕೆ ಅಂತ ಹೇಳ್ಬಿಟ್ಟು Revathi Kannada vlog ಅಂತ ಹೇಳ್ಬಿಟ್ಟು ಹೋದ ವರ್ಷ ನವೆಂಬರ್ 4ಕ್ಕೆ ಅನ್ಸುತ್ತೆ, 4ಕ್ಕೆ ನಾನು ಸ್ಟಾರ್ಟ್ ಮಾಡಿದ್ದು, 4ಕ್ಕೆ ಸ್ಟಾರ್ಟ್ ಮಾಡಿದೆ. 4ಕ್ಕೆ ಸ್ಟಾರ್ಟ್ ಮಾಡಿ ಅಂದರೆ ಫಸ್ಟ್ ನಾನು ದೀಪಾವಳಿ ಹಬ್ಬದ ವೀಡಿಯೋಸ್ ಹಾಕ್ತೆ. ಹಬ್ಬ ಸಿಗಲಿಲ್ಲ ನನಗೆ, ಹಬ್ಬ ಆಗಿ ನಮ್ಮ ಮನೇಲಿ ತುಳಸಿ ಕಾರ್ತಿಕ ಇತ್ತು, ಅಲ್ಲಿಂದ ವೀಡಿಯೋಸ್ ಮಾಡ್ಕೊಳ್ತಾ ಬಂದೆ. ಫಸ್ಟ್ ವೀಡಿಯೋಸ್ ಎಲ್ಲ ಅಲ್ಲಿಂದನೇ ಹಾಕೊಳ್ತಾ ಬಂದೆ ನಾನು. ಈ Revathi Kannada vlogs channel ನಾನು ಅದರಲ್ಲಿ ನಾನು ಅರ್ನಿಂಗ್ಸ್ ಮಾಡ್ತೀನಿ ಅಂತ ನಾನು ನಿಜವಾಗೂ ಅನ್ಕೊಂಡಿದ್ದೆ. ಏನೋ ಖುಷಿಗೆ ಹಾಕ್ತಾ ಹೋದೆ. ಅಯ್ಯೋ ಏನೋ ಒಂದು ಮನೆ ಫ್ಯಾಮಿಲಿ ಅವರೆಲ್ಲ ಒಂದು ಎಲ್ಲಿಗೋ ಹೋಗಿರೋದಾಗಿರ್ಬೋದು, ತಿಂದಿರೋದು ಉಂಡಿರೋದು, ಹಾಗೆ ಖುಷಿಯಾಗಿರೋದನ್ನ ಒಂದು ಕೆಲವೊಂದು ಸನ್ನಿವೇಶಗಳು ನೆನಪಿರುತ್ತೆ ಅಂತ ಹೇಳ್ಕೊಂಡು ನಾನು ಹಾಕ್ತಾ ಹೋದೆ. ಹಾಗೆ ಅದಕ್ಕೂ ಸಹಿತ ಡೈಲಿ ವಿಡಿಯೋಸ್ ಹಾಕ್ತಿರ್ಲಿಲ್ಲ, ಒಂದು ವಾರಕ್ಕೊಂದ್ಸತಿ ಹಾಕ್ತಾ ಇದ್ದೆ, ಆಮೇಲೆ ಆಮೇಲೆ ಹಾಕ್ತಾ ಬಂದೆ. ಹಾಗೆ ಈ ವಿಡಿಯೋಸ್ ನನಗೆ RG tailoring class ಚಾನಲಲ್ಲಿ ಪೋಸ್ಟ್ ಮಾಡ್ಕೊತಾ ಬಂದ್ಬಿಟ್ಟು ವಿಡಿಯೋ ಸ್ವಲ್ಪ ಗ್ರೋತ್ ಆಗ್ತಾ ಬಂತು. ಹಾಗೆ ಅಲ್ಲೂ ಸಹಿತನೂ ಅಷ್ಟೇ, ನಾನು ಟೈಲರಿಂಗ್ ರಿಲೇಟೆಡ್ ಏನಾದರೂ ವಿಡಿಯೋ ಮಾಡಿದ್ರೆ ಚೆನ್ನಾಗಿ ಓಡ್ತಾ ಇತ್ತು. ವ್ಲಾಗ್ ಹಾಕಿದ್ರೆ ಅಷ್ಟಕ್ಕಷ್ಟೇ ನನಗೆ ವ್ಯೂವರ್ಸ್ ಬರ್ತಾ ಇತ್ತು, ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದುವರೆಗೂ ಜಾಸ್ತಿ ಅದರಲ್ಲಿ ಯಾವುದೇ ಟೈಲರಿಂಗ್ ಕಟಿಂಗು ಮತ್ತು ಸ್ಟಿಚಿಂಗ್ ಯಾವುದೇ ಹೇಳ್ಕೊಟ್ಟಿಲ್ಲ. ಅದರಲ್ಲಿ ಬರೀ ವ್ಲಾಗೇ ಇದೆ Revathi Kannada ವ್ಲಾಗಲ್ಲಿ. ನಂಗೆ ಅದು ವ್ಲಾಗ್ ಚಾನಲ್ ತುಂಬ ಇಂಟ್ರೆಸ್ಟು. ಈಗ ನಾವು ಏನೇ ತೊಗೊಂಡ್ರು ಏನೇ ಮಾಡಿದ್ರು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಒಂದು ವ್ಲಾಗ್ ಚಾನಲ್ಲು ತುಂಬಾ ಒಂದು ಪ್ಲಾಟ್ಫಾರ್ಮ್ ಅಂತ ಹೇಳ್ಬೋದು. ಹಾಗಾಗಿ ನಾನು ಅದರಲ್ಲೇ ವೀಡಿಯೋಸನ್ನ ವ್ಲಾಗ್ ಚಾನಲಲ್ಲೇ ಹಾಕ್ತಾ ಹೋದೆ. ಆದರೆ ನಿನ್ನೆ ಖುಷಿ ವಿಚಾರಗಳು ಏನು ಅಂತ ಅಂದರೆ, ನಾನು ಏನು ಅಂತ ಈಗ ಹೇಳ್ತೀನಿ, ತುಂಬ ಹೇಳಿ ಅಲ್ಲ ನೀವು ಬೈದ್ಬಿಡ್ತೀರ, ಮೇಡಮ್ ಏನು ಹೇಳಿ ನೀವು ಖುಷಿಯಾಗಿರೋದನ್ನ ಹೇಳ್ತೀನಿ ಅಂತ ಶುರು ಮಾಡಿದ್ರಿ, ಆದರೆ ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ. ರೇವತಿ ಕನ್ನಡ ಲಾಗ್ ಅಂತಿದ್ದೀರಾ, RG ಅಂತಿದ್ದೀರಾ, ಟೈಲರಿಂಗ್ ಕ್ಲಾಸ್ ಅಂತಿದ್ದೀರಾ, ನಮ್ಗೇನೋ ಅರ್ಥ ಆಗ್ತಿಲ್ಲ, ನಿಮ್ಮ ಖುಷಿಗೆ ಹೇಳಿ ಬೇಗ ಅಂತೇಳಿ ನನ್ನ ವ್ಯೂವರ್ಸು, ನನ್ನ ಸಬ್ಸ್ಕ್ರೈಬರು, ನನ್ನ ಫಾಲೋ ಮಾಡೋ ಅಂಥವ್ರು ಕಾಯ್ತಾ ಇರ್ತೀರಾ. ನಾನು ಹೇಳ್ತೀನಿ ಅದು ಏನು ಅಂತ. ರೇವತಿ ಕನ್ನಡ ವ್ಲಾಗ್ ಚಾನಲ್ಲು ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು ಅಥವಾ ನನ್ನ ವ್ಯೂವರ್ಸ್ ಯಾರೆಲ್ಲ RG tailoring class ನೋಡ್ತಾ ಇದ್ರು ಅವರೆಲ್ಲರೂ ನಾನು ಪೋಸ್ಟ್ ಹಾಕಿದಾಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ನೋಡಿದ್ದಾರೆ. ನಿಮ್ಮೆಲ್ಲರ ಸಪೋರ್ಟಿಂದ ನನಗೆ ನಿನ್ನೆ ಬೆಳಗ್ಗೆ ಮಾನಿಟೈಸೇಷನ್ ಆನ್ ಆಯಿತು. ನಾನು ನಿಜವಾಗ್ಲೂ ರೇವತಿ ಕನ್ನಡ ವ್ಲಾಗ್ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಆನ್ ಆಯಿತು. ಅದು ಎಷ್ಟು ಖುಷಿ ಆಯಿತು ಅಂತ ಅಂದರೆ ಇದಕ್ಕೆಲ್ಲ ನಿಮ್ಮೆಲ್ಲರ ಒಂದು ಸಪೋರ್ಟಿಂದನೇ ಸಾಧ್ಯ ಆಗಿದ್ದು. ನಾನು ನಿಮ್ಗೊಂದು thanks ಹೇಳ್ಬೇಕು. ನಿನ್ನೆ ಬೆಳಗ್ಗೆಯಿಂದ ನಂಗೆ ಒಂಥರ ಖುಷಿ, ನಾನು ಹೇಳಬೇಕಲ್ವಾ ಹೇಳಬೇಕಲ್ಲ ಅಂತೇಳಿ. ಆಮೇಲೆ ನಮ್ಮ ಮನೆಯವ್ರಿಗೆ ಹೇಳಿದೆ ಸಂಜೆ, ರೀ Revathi Kannada vlog channel monetization on ಆಯ್ತು ಅಂದಾಗ ಅವರು ತುಂಬ ಒಂಥರ ಭಾವುಕರಾದರು. ಪರವಾಗಿಲ್ಲ ಮಾಡು ಮಾಡು ಅಂತ ಹೇಳಿದ್ರು. ಆಮೇಲೆ ನನಗೆ ಕೆಲವರು ಫೋನ್ ಮಾಡಿ ಕೇಳಿದ್ದಾರೆ, ನಿಮ್ದು ಇನ್ನೊಂದು ಚಾನಲ್ ಹೆಸರು ಹೇಳಿ, ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀವಿ, ತುಂಬ ಇಷ್ಟ ಆಗುತ್ತೆ ನಿಮ್ಮ ಮಾತೆಲ್ಲ ಅಂತ ಹೇಳ್ತಾ ಇದ್ರು. ಅದು ನಾನು ಕೊಟ್ಟಿದ್ದೀನಿ. ಆದರೆ ಬಲವಂತವಾಗಿ ನಮ್ಮ ಚಾನಲ್ ನೋಡಿ ನೋಡಿ ಅಂತ ನಾನು ಇದುವರೆಗೂ ಯಾರಿಗೂ ಹೇಳಿಲ್ಲ. ನಾನು ನಮ್ಮ ರೇವತಿ ಕನ್ನಡ ವ್ಲಾಗ್ ಚಾನಲ್ 2 ತಿಂಗಳಿಗೆ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಮಾಡ್ಕೊಬೋದಿತ್ತು, ಆದರೆ ನಾನು ಆ ಥರ ಮಾಡ್ಕೊಳ್ಳಿಲ್ಲ. ಯಾಕಂದರೆ ನಾವು ಬಲವಂತವಾಗಿ ಸಬ್ಸ್ಕ್ರೈಬರ್ ಮಾಡಿಕೊಂಡು ಬಲವಂತವಾಗಿ ನಮ್ಮ ಚಾನಲ್ ನೋಡಿ ನೋಡಿ ಅಂದರೆ ಅವ್ರಿಗೆ ಇಷ್ಟ ಇರಬೇಕು, ನಮ್ಮ ಚಾನಲಿಂದ ಅವ್ರಿಗೆ ಏನಾದರೂ ಒಂದು ಯೂಸ್ ಆಗ್ತಾ ಇರಬೇಕು. ಆಗಿದ್ರೆ ಮಾತ್ರ ಅವ್ರು ನಮ್ಮ ವೀಡಿಯೋಸ್ಗಳನ್ನು ನೋಡ್ತಾರೆ. ಇವರು ಈಗ ಕಂಪ್ನಿ ಅದಕ್ಕೂ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಅವ್ರಿಗೆ ನಾವು RG tailoring class subscribe ಮಾಡಿ ಮಾಡಿ ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಅವರಿಗೆ ಇಲ್ಲಿ ಟೈಲರಿಂಗ್ ವೀಡಿಯೋಸೇ ಬೇಡ ಅವರಿಗೆ ಆಗಿದ್ದಾಗ ಅವರಿಗದು ಯೂಸ್ ಆಗಲ್ಲ. ಅಂಥವರಿಗೆ ನಾವು ಅದೇ ನಮ್ಮ ಅವ್ರು ಯಾರಿಗೆ ಈ ನನ್ನ ವೀಡಿಯೋಸ್ ನೋಡೋದಕ್ಕೆ ಇಷ್ಟ ಇರುತ್ತೆ, ಅವರಿಗೆ ಅದರಿಂದ ಯೂಸ್ಫುಲ್ ಆಗುತ್ತೆ, ಅಂಥವರಿಗೆ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ. ನಾನು ನಮ್ಮ ಮನೆಗೆ ಟೈಲರಿಂಗ್ ಕಲಿಸಿ ಅಂತ ಬಂದವ್ರಿಗೆ ಹೇಳ್ತೀನಿ, ನೀವು ನನಗೆ ಟೈಲರಿಂಗ್ ಕಲ್ಸೋಕ್ಕಾಗಲ್ಲ, ನಮ್ಮ ಚಾನಲನ್ನು ಫಾಲೋ ಮಾಡಿ, ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನನಗೆ ಫೋನ್ ಮಾಡಿ ಅಂತ ಹೇಳ್ತೀನಿ. ಹಾಗೆ ರೇವತಿ ಕನ್ನಡ ಲಾಗಲ್ಲೂ ಅಷ್ಟೇ, ಲಾಗು ನನ್ನ ಫ್ಯಾಮಿಲಿ ಮೆಂಬರ್ಸ್ ಯಾರನ್ನೂ ಸಹಿತ ನಾನು ಆ ಚಾನಲಲ್ಲಿ ಬಿಟ್ಟಿಲ್ಲ, ಪ್ರತಿಯೊಬ್ಬರೂ ಆ್ಯಡ್ ಮಾಡಿದ್ದೀನಿ. ಯಾಕಂದರೆ ನನಗೆ ಎಲ್ಲೇ ಹೋದರೂ ನಾನೊಬ್ಬಳೇ ಫೋಟೋ ತಕ್ಕೊಂಡು ನಾನೊಬ್ಬಳೇ ವಿಡಿಯೋ ಮಾಡ್ಕೊಂಡು ಹಾಕೋದು ನನಗೆ ಇಷ್ಟನೇ ಆಗಲ್ಲ. ನನಗೆ ಯಾರು ಪರಿಚಯ ಇರ್ತಾರೋ, ಯಾರು ನನಗೆ ಅಂದರೆ ನಾನು ಅವ್ರನ್ನ ನಾನು ಇಷ್ಟಪಡಲಿ ಬಿಡಲಿ, ಅವ್ರು ಮಾತಾಡಿಸ್ಲಿ, ನಾನೇ ಮಾತಾಡಿಸ್ಬಿಟ್ಟು ಅವ್ರನ್ನ ಹಾಕ್ತಾ ಇರ್ತೀನಿ. ನನ್ನ ಚಾನಲಲ್ಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಇದ್ದಾರೆ, ಆಲ್ಮೋಸ್ಟ್ ಯಾರನ್ನೂ ಬಿಟ್ಟಿಲ್ಲ ನಾನು. ಯಾವ ಫಂಕ್ಷನಿಗೆ ಹೋಗಲಿ ಎಲ್ಲೇ ಹೋಗಲಿ ಎಲ್ಲರಿಗೂ ನಾನು ವಿಡಿಯೋ ಮಾಡ್ಕೊಂಡು ಹಾಕಿದ್ರೆ ಅವರಿಗೂ ಸಹಿತ ನಮ್ಮ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನೋಡಿ ಅಂತ ಹೇಳಿಲ್ಲ. ಅವ್ರಿಗೆ ಖುಷಿ ಇದ್ರೆ ನೋಡ್ತಾರಲ್ವ, ಖುಷಿ ಆದರೆ ನನ್ನ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡಿದ್ದಾರೆ. ಇದುವರೆಗೂ ಪ್ರತಿಯೊಬ್ಬರು ನಮ್ಮ ಚಾನಲನ್ನು ನೋಡ್ತಾರೆ. ನಾನು ಎಲ್ಲಾದರೂ ಫಂಕ್ಷನಿಗೆ ಹೋದಾಗ ಹೇಳ್ತಾರೆ, ಬನ್ನಿ ಬನ್ನಿ ಯೂಟ್ಯೂಬ್ ರೇವತಿ ಅವ್ರು ಬನ್ನಿ, ನಿಮ್ಮ ಚಾನಲ್ ಅವತ್ತು ಹಿಂಗೆ ನೋಡಿದ್ವಿ ಹಂಗೆ ನೋಡಿದ್ವಿ ಅಂತೇಳಿ ಹೇಳ್ತಾರೆ. ಖುಷಿ ಆಗುತ್ತೆ. ನನ್ನ ಫ್ಯಾಮಿಲಿ ಮೆಂಬರ್ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲೂ ನನ್ನ ವ್ಯೂವರ್ಸ್, ನನ್ನ ಫ್ರೆಂಡ್ಸ್ ಎಲ್ಲೆಲ್ಲಿಂದ ಎಷ್ಟು ದೂರದಿಂದ ಅಕ್ಕ ನಿಮ್ಮ ಚಾನಲ್ ಹೆಸರು ಹೇಳಿ ನಾವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀವಿ ಅಂತೇಳಿ ಮಾಡ್ಕೊಂಡು ನೋಡಿದ್ದಾರೆ. ಇವತ್ತು ಮಾನಿಟೈಸೇಷನ್ ಆನ್ ಆಗಿದೆ. ಫ್ರೆಂಡ್ಸ್, ಇದಕ್ಕೆ ನಾನು ನಿಮ್ಗೆಲ್ರಿಗೂ ಒಂದು ಆಭಾರಿಯಾಗಿದ್ದೀನಿ ಮತ್ತು ತುಂಬ thanks ಹೇಳ್ತೀನಿ. ಇದೇ ರೀತಿಯೇ ನಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇರಿ. ನಾನು ರೇವತಿ ಕನ್ನಡ ವ್ಲಾಗಲ್ಲೂ ಅಷ್ಟೇ, ಏನಾದರೂ ತಪ್ಪು ಮಾಡಿದರೆ ನನಗೆ ಹೇಳಿ, ಅಕ್ಕ ಈ ರೀತಿ ಎಲ್ಲ ಈ ರೀತಿ, ಸಿಸ್ಟರ್ ಈ ರೀತಿ ಎಲ್ಲ ಈ ರೀತಿ, ರೇವತಿ ಈಗ ಮಾಡಬೇಕಿತ್ತು ನೀವು ಚೆನ್ನಾಗಿತ್ತು. ನನಗೆ ರೇವತಿ ಕನ್ನಡ ವ್ಲಾಗಲ್ಲೇ ನಾನೊಂದು ವಿಡಿಯೋ ಹಾಕಿದ್ದೆ. ಒಬ್ಬರು ಅಕ್ಕ ಅವರು ಅಂದರೆ ಮಾಲಾ ಅಕ್ಕ ಅಂತ ಅವ್ರ ಹೆಸರು. ನಾನೇನು ಮಾಡಿದೆ, ಸಾಂಬಾರು ಪುಡಿ ನಾನು ವಾರಕ್ಕೆ ಒಂದು ದಿವಸ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹಾಕಿದ್ದೆ ವಿಡಿಯೋ. ಅವ್ರು ನನಗೆ ಫೋನ್ ಮಾಡಿ ಹೇಳಿದ್ರು, ಸಿಸ್ಟರ್ ಸಾಂಬಾರು ಪುಡಿ ವಾರಕ್ಕೊಂದು ದಿವಸ ಮಾಡ್ಕೊಬೇಡಿ, ಅದು ಸುಮ್ಮನೆ ಪ್ರಾಬ್ಲಮ್ ಆಗತ್ತೆ ಮನೇಲಿ, ವರ್ಷಕ್ಕೆ 2 ಸರಿನೋ ಇಲ್ಲ ಒಂದು ಸರಿನೋ ಮಾಡ್ಕೊಳ್ಳಿ. ನಿಜವಾಗ ನಂಗೆ ಖುಷಿ ಆಯಿತು, ನಂಗೆ ಗೊತ್ತಿರಲಿಲ್ಲ ಅವ್ರು ನನಗಿಂತ ದೊಡ್ಡವರು ಹೇಳಿದ್ರಲ್ಲ ಅಂತೇಳಿ. ಹಾಂ ಹೌದು, ಅವ್ರು ಹೇಳ್ತಿರೋದ್ರಲ್ಲೂ ಏನೋ ಒಂದು ಅರ್ಥ ಇದೆ ಹಿಂದೆ, ಅಂದರೆ ಸ್ವಲ್ಪ ಅವರು ಗೊತ್ತಿರತ್ತೆ, ಅವ್ರಿಗೆ ಏನೋ ಗೊತ್ತಿರೋದು ಹೇಳಿದಾರೆ ಅಂದರೆ ಅದ್ರಲ್ಲಿ ಏನೋ ಒಂದು ಕಾರಣ ಇದ್ದೇ ಇದೆ ಅಂತ ತಗೊಂಡೆ. ಈ ರೀತಿ ರೇವತಿ ಕನ್ನಡ ವ್ಲಾಗಲ್ಲೂ ಅಷ್ಟೇ, ನಿಮ್ಗೆ ಏನಾದರೂ ಅಕ್ಕ ಹಿಂಗೆ ಮಾಡ್ಬೋದಿತ್ತಲ್ವಾ, ರೇವತಿ ಅವ್ರು ಹೀಗೆ ಮಾಡ್ಬೋದಿತ್ತಲ್ವಾ ಅಂತೇಳಿ ಹೇಳಿದ್ರೆ ನಾನು ಸರಿ ಮಾಡ್ಕೊಳ್ತೀನಿ. ಹಾಗೆ ನಾನು ಏನೋ ಅಚೀವ್ ಮಾಡಿಲ್ಲ, ಆದರೆ ಒಂದು ಮಾನಿಟೈಸೇಷನ್ ಆನ್ ಆಗಿದ್ರೆ ಅಂದರೆ RG tailoring ಕ್ಲಾಸಲ್ಲಂತೂ ನಾನು ಮಾನಿಟೈಸೇಷನ್ ಆಗಿದ್ದು ನಾನು ಯಾರಿಗೂ ಹೇಳೋಕ್ಕೋಗಿಲ್ಲ. ಆಮೇಲೆ ಅದರಲ್ಲಿ ಅರ್ನಿಂಗ್ಸ್ ಆಗ್ತಿದ್ದು ಏನಿಲ್ಲ, ನನಗೆ ಅದು ಗ್ಯಾರಂಟಿ ಇಲ್ಲ, ಅದು ಕರೆಕ್ಟಾಗಿ ನಾನು ಅದರಲ್ಲಿ ಪೇಮೆಂಟ್ ತಗೊಳ್ತೀನಿ ಅನ್ನೋದು ನಂಗೆ ಗ್ಯಾರಂಟಿ ಇಲ್ಲ. ಆಗ್ತಾ ಹೋದೆ. ಇದ್ರಲ್ಲಿ ನನಗೆ ಹಂಗಲ್ಲ, ನನಗೆ ಮಾನಿಟೈಸೇಷನ್ ಆನ್ ಆಗಿದ್ದೇ ಒಂದು ದೊಡ್ಡ ಖುಷಿಯಾಗಿದೆ, ಅದಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇದೆ ಅಂತೇಳಿ ಅನ್ಕೊಳ್ತೀನಿ. ಫ್ರೆಂಡ್ಸ್, ಇನ್ನೊಂದು ವಿಷಯ ಇಂಪಾರ್ಟೆಂಟಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಾನು ಯಾಕೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ, ಯೂಟ್ಯೂಬಲ್ಲಿ ಅಂದರೆ RG ಟೈಲರಿಂಗಲ್ಲಿ ಬಂದಿದ್ದಂತಹ ಪೇಮೆಂಟನ್ನು ನಾನು ಏನು ಮಾಡಿದೆ, ಯಾವುದಕ್ಕೋಸ್ಕರ ಬಳಸಿದೆ ಅಂತ ನಾನು ಹೇಳ್ತೀನಿ. ಸ್ಕಿಪ್ ಮಾಡಿಬಿಡಿ, ವಿಡಿಯೋ ಪೂರ್ತಿಯಾಗಿ. RG tailoring ಕ್ಲಾಸಲ್ಲಿ ಬಂದಂತಹ ಪೇಮೆಂಟ್ ನನಗೆ ಒಂದು ಇದುವರೆಗೂ ಒಂದು ವರ್ಷ ಆಗಿರ್ಬೋದು ನಾನು ಪೇಮೆಂಟ್ ತಗೊಳ್ತಾ. ಒಂದು ವರ್ಷದಲ್ಲಿ ಒಂದೊಂದು ತಿಂಗಳು ಬಂದಿಲ್ಲ ನನ್ನ ಪೇಮೆಂಟು. ಪರವಾಗಿಲ್ಲ, ಒಂದೊಂದ್ಸತಿ ನಾವೇ ಟೈಲರಿಂಗಲ್ಲಿ ಬ್ಯುಸಿ ಇರ್ತೀವಿ, ವೀಡಿಯೋಸನ್ನು ಕರೆಕ್ಟಾಗಿ ಹಾಕ್ತಾ ಇದ್ದಾಗ ಕಡಿಮೆ ಆಗುತ್ತೆ. ಆಗ ನನಗೆ ಅದರಲ್ಲಿ ಒಂದು ಈಗ ಇದುವರೆಗೂ ಒಂದು 10 ಗ್ರಾಮ್ ಗೋಲ್ಡ್ ತಗೋಬೋದು, ಅಷ್ಟು ಪೇಮೆಂಟ್ ಬಂದಿದೆ. ಆದರೆ ನಾನು ಯೂಟ್ಯೂಬ್ ಮಾಡಿದೆ, ಯೂಟ್ಯೂಬ್ ಪೇಮೆಂಟಲ್ಲಿ ಬಂಗಾರ ತಗೊಂಡೆ, ಯೂಟ್ಯೂಬ್ ಪೇಮೆಂಟಲ್ಲಿ ಅಂದರೆ ನಾನು ವೆಕೆನ್ಸ್ ಅಂದರೆ ಪ್ರವಾಸಕ್ಕೆಲ್ಲ ಹೋಗಿರ್ತೀವಲ್ಲ ಅಲ್ಲಿಗೆ ಹೋಗ್ತೀನಿ, ಆಮೇಲೆ ನಾನು ಬಟ್ಟೆ ತಗೊಂಡೆ, ಈ ರೀತಿ ಎಲ್ಲ ಅಂದಿರ್ತಾರೆ. ನಿಜವಾಗೂ ಹೇಳಬೇಕು ಅಂದರೆ ನನಗೆ ಬಂದಂತಹ ಯೂಟ್ಯೂಬ್ ಪೇಮೆಂಟಲ್ಲಿ ನನ್ನ ಮಕ್ಕಳ ಎಜುಕೇಷನ್ಗೆ ಖರ್ಚು ಮಾಡಿದ್ದೀನಿ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಷ್ಟೇ, ನನ್ನ ಮಕ್ಕಳ ಎಜುಕೇಷನಿಗೆ ಅಂತ ನಾನು ಏನೂ ಸಹಿತ ಸೇವಿಂಗ್ಸ್ ಅಂತ ಹೇಳಿ ಇಷ್ಟು ವರ್ಷ ಬಟ್ಟೆ ಹೊಲಿದ್ರು ಸಹಿತ ಮಾಡಿಲ್ಲ. ಈಗ ಹೇಗಂದರೆ ಟೈಲರಿಂಗಲ್ಲಿ ಇವತ್ತು ದುಡ್ಡು ಬರುತ್ತಾ, ಇವತ್ತೊಂದು ಕಮಿಟ್ಮೆಂಟ್ ಇರುತ್ತೆ, ಖರ್ಚಾಗ್ಬಿಡುತ್ತೆ. ಅಕಸ್ಮಾತ್ ನಾವು ಒಂದು ತಿಂಗಳು ಆ ದುಡ್ಡನ್ನು ಸೇಫಾಗಿ ಇಡ್ಬೋದು. ಒಂದು ತಿಂಗಳು ಆದಮೇಲೆ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತಲ್ಲ, ಬಾಡಿಗೆ ಕಟ್ಟೋದು, ಹಾಲು ಬಿಲ್ ಕಟ್ಟೋದು, ಸಂತೆ ಮಾಡೋದು, ಮತ್ತು ಆ ಸಂಘ ಈ ಸಂಘ ಕಮಿಟ್ಮೆಂಟ್, ಆ ಬ್ಯಾಂಕ್ ಲೋನು ಈ ಬ್ಯಾಂಕ್ ಲೋನು ಅಂತ ಇರುತ್ತೆ. ಯಾಕಂದರೆ ನಾವು ಬಾಡಿಗೆ ಮನೇಲಿ ಇದ್ದೀವಿ, ಮತ್ತು ಮಕ್ಕಳನ್ನ ಓದಿಸ್ತಾ ಇದ್ದೀವಿ. ಹಾಗಾಗಿ ಈ ರೀತಿ ಒಂದು ತಿಂಗಳು ನಾವು ಹೇಗಾದರೂ ಮಾಡಿ ಬಟ್ಟೆ ಹೊಲ್ದಿರೋ ದುಡ್ಡನ್ನ ಇಡ್ಬೋದು. ಆದರೆ ಮತ್ತೆ 1ನೇ ತಾರೀಕಿಂದ ಸ್ಟಾರ್ಟ್ ಆಗುತ್ತಲ್ಲ, ಅವತ್ತಿಂದ ನಾವು ಖರ್ಚು ಆಗೇ ಆಗುತ್ತೆ. ಸೇವಿಂಗ್ಸ್ ಅಂತ ನಿಜವಾಗೂ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ. ನಾನು ಸೇವಿಂಗ್ಸ್ ಅಂತ ಮಾಡಿ ಇಟ್ಟಿರ್ ತುಂಬಾ ಕಡಿಮೆ ಆಗುತ್ತೆ, ಯಾಕಂದರೆ ಅಷ್ಟೇ ಕಮಿಟ್ಮೆಂಟ್ಗಳು ಇರ್ತಿದ್ವು. ಆದರೆ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅದೊಂದು ಅಮೌಂಟು ಅಂತ ಅಲ್ಲಿ ಇರ್ತಿತ್ತು. ಅದು ಒಂದು ತಿಂಗ್ಳಿಗೆ ಬರ್ತಿತ್ತೋ, 1.5 ತಿಂಗ್ಳಿಗೆ ಬರ್ತಿತ್ತೋ, 6 ತಿಂಗ್ಳಿಗೆ ಬರ್ತಿತ್ತೋ ಗೊತ್ತಿಲ್ಲ. ಅದಿದ್ದ ಆ ಅಮೌಂಟನ್ನು ತೆಗೆದು ನಾನು ನನ್ನಿಬ್ಬರೂ ಮಕ್ಕಳ ಎಜುಕೇಷನ್ಗೆ ಹಾಕಿದ್ದೀನಿ. ಈ ಸಲ ಪೇಮೆಂಟ್ ನನಗೆ RGಯಲ್ಲಿ ಬಂದಿದ್ದು ಸಹಿತ ನಾನು ಈಗ ನನ್ನ ಮಗ ಈಗ ಅಂದರೆ ಡಿಗ್ರಿಗೆ ಹೋಗ್ತಾನೆ, ಸೆಕೆಂಡ್ PUC ಆಯಿತು, ಈಗ ಡಿಗ್ರಿ ಇಂಜಿನಿಯರಿಂಗ್ ಮಾಡಬೇಕು ಅಂತ ಇದ್ದಾನೆ. ಅದಕ್ಕಾದರೂ ಸ್ವಲ್ಪ ಆದರೂ ದುಡ್ಡು ಬೇಕು ಅವನಿಗೀಗ. ನಾವು ಗೌರ್ಮೆಂಟ್ ಕಾಲೇಜಿಗೆ ಸೇರಿಸ್ತೀವಂದ್ರೂ ಸ್ವಲ್ಪನಾದರೂ ಅಮೌಂಟ್ ಬೇಕೇ ಬೇಕು. ಏನಿಲ್ಲ ಅಂತಂದರೂ 1ರಿಂದ 2 ಲಕ್ಷ ರೂಪಾಯಿ ನಮಗೆ ಕೈಯಲ್ಲಿ ಇಟ್ಕೊಂಡೇ ಇರಬೇಕು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿರೋ ಅಮೌಂಟಲ್ಲಿ ನನ್ನ ಮಕ್ಕಳಿಗೆ ಎಜುಕೇಷನ್ ಕೊಡಿಸಿದ್ದೀನಿ. ಆದ್ದರಿಂದ ನಾನು ಯೂಟ್ಯೂಬ್ಗೆ ತುಂಬ ಆಭಾರಿ. ಅಂದರೆ ಈ ಒಂದು ಪ್ಲಾಟ್ಫಾರಮ್ ಬರಲಿಲ್ಲ ಅಂದರೆ ನಮಗೆ ಕಷ್ಟನೇ ಆಗ್ತಿತ್ತು ತುಂಬ. ಅದರಲ್ಲಿ ನಾನು ಯಾವುದೇ ಥರ ನಾನು ಇದುವರೆಗೂ ಫ್ರೆಂಡ್ಸ್ ಎಂತ ಅಂತಂದರೆ ಇದುವರೆಗೂ ನಾನು RG tailoring ಕ್ಲಾಸಲ್ಲಿ ಬಂದಂಥ ಪೇಮೆಂಟಲ್ಲಿ ನನಗಂತ ಒಂದು ಸೀರೆನ ತೊಗೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ನನ್ನ ಮಕ್ಕಳ ಎಜುಕೇಷನ್ಗೆ ಫುಲ್ ಹಾಸ್ಟೆಲ್ ಫೀಸ್ ಕಟ್ಟೋದಾಗಲಿ, ಸ್ಕೂಲ್ ಫೀಸ್ ಕಟ್ಟೋದಾಗಲಿ, ಅವರಿಗೆ ಪುಸ್ತಕ, ಬ್ಯಾಗು, ಯೂನಿಫಾರಮ್ ಅಂತೇಳಿ ಖರ್ಚು ಮಾಡಿದ್ದೀನಿ. ಇನ್ನು ನೋಡಬೇಕು, ನನ್ನ ಮಕ್ಕಳು ಎಜುಕೇಷನ್ ಮುಗಿದ್ಮೇಲಾದರೂ ನನಗೆ ಯೂಟ್ಯೂಬ್ ಹಣದಿಂದ ನಾನು ಸ್ವಂತ ಏನಾದರೂ ಖರ್ಚು ಮಾಡ್ಕೊಳ್ತೀರಾ ಅಂತೇಳಿ. ಮತ್ತು ನಾನು ಹೇಳೋದು, ಈ ಚಾನಲಲ್ಲೂ ಸಹಿತ ನಂಗೆ ಅರ್ನಿಂಗ್ಸ್ ಬಂದು ನಾನು ಪೇಮೆಂಟ್ ತಗೊಂಡ್ರ ಮೇಲೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ನನ್ನ ಖುಷಿಗೆ ನೀವೇ ಕಾರಣರಾಗಿರ್ತೀರ. ಮತ್ತು ಈ ವಿಡಿಯೋದಲ್ಲಿ ನನ್ನ ಅಮ್ಮ ಅವರು ಸತ್ತು ಸ್ವರ್ಗದಲ್ಲಿದ್ದಾರೆ, ಅವರಿಗೂ ಸಹಿತ ನಾನು ಚಿರಋಣಿಯಾಗಿರ್ತೀನಿ. ಯಾಕಂದರೆ ಅವರು ಪ್ರತಿ ತಿಂಗಳು 50-50 ರೂಪಾಯಿ ಕೊಟ್ಬಿಟ್ಟು ನನಗೆ ಟೈಲರಿಂಗ್ ಕಲಿಸಿದ್ರು. ಅವ್ರು ಏನು ಹೇಳಿದ್ರು, 6 ತಿಂಗಳು ಟೈಲರಿಂಗ್ ಕ್ಲಾಸಿಗೆ ಹೋಗಿ ಮಗ, ಅಂದರೆ ನೀಟಾಗಿ ಕಲಿ, ನೀ ಕಲ್ತ ಮೇಲೆ ಅದರಿಂದ ನೀನು ದುಡಿಬೇಕು, ಮುಂದೆ ನೀನು ಯಾರ್ಯಾರನ್ನೂ ನಂಬ್ಕೊಂಡು ಇರೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನನಗೆ 6 ತಿಂಗಳು 50-50 ರೂಪಾಯಿ ಕೊಟ್ಬಿಟ್ಟು ಕಲಿಸಿದ್ರು. ಆ ಟೈಲರಿಂಗಿಂದ ನಾನು ಟೈಲರಿಂಗ್ ರಿಲೇಟೆಡ್ ವಿಡಿಯೋ ಮಾಡಿ ಯೂಟ್ಯೂಬಲ್ಲೂ ಅರ್ನಿಂಗ್ಸ್ ಮಾಡ್ತೀನಿ, ಹಾಗೆ ಟೈಲರಿಂಗ್ ಮಾಡಿ ಸಹಿತ ಅರ್ನಿಂಗ್ಸ್ ಮಾಡ್ತೀನಿ. ಅವರು ಇಲ್ಲದೇ ಇದ್ರೂ ನಮಗೆ ಒಂದು ಧೈರ್ಯವಾಗಿ ಅವ್ರು ನಿಂತು ಅವರು ನನಗೆ ಕಲಿಸಿದಂತಹ ವಿದ್ಯೆಯಿಂದ ನಾನು ಇವತ್ತು ಬದುಕ್ತಾ ಇದ್ದೀನಿ. ಇವತ್ತು ನಾನು ಮಕ್ಕಳ ಹತ್ರ ಆಗಲಿ ಗಂಡನ ಹತ್ರ ಆಗಲಿ ಕೇಳುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದರೆ ನಾನು ನಮ್ಮಮ್ಮ ನೋಡಿ ಅವಾಗ ಅವರು ಬದುಕಿದ್ದಾಗ 50 ರೂಪಾಯಿ ಕೊಟ್ಟು ನಾನು SLC pass ಆಗ್ತಿದ್ದಂಗೆ ರಜದಲ್ಲಿ ನಾನು ಟೈಮ್ ವೇಸ್ಟ್ ಮಾಡದೆ ಕೇಳ್ಕೊಂಬಂದೆ. ಅಂದರೆ ಪಾರ್ಲರು ಕೇಳ್ಕೊಂಬಂದಿದ್ದೆ, ಟೈಲರಿಂಗು ಕೇಳ್ಕೊಂಬಂದಿದ್ದೆ. ಪಾರ್ಲರಿಗೆ 5,000 ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. 5,000 ಅಂದರು ಅಷ್ಟೊಂದು ಕಷ್ಟ ಇತ್ತು ನಮಗೆ. ಅಂದರೆ 5,000 ಎಲ್ಲ ಕೊಡೋದಕ್ಕಾಗಲ್ಲ, ಕಷ್ಟ ಇದೆ ಮಗ ಅಂದರು. ಮತ್ತು 50 ರೂಪಾಯಿ ಕೊಟ್ಟು ಟೈಲರಿಂಗಿಗೆ ಹೋಗು, ತಿಂಗಳಿಗೆ 50 ರೂಪಾಯಿ ಆದರೆ ಅಂದರು. ಅಂದರೆ ಈಗ ಸದ್ಯ ಅಂದರೆ 23 ವರ್ಷದ ಹಿಂದೆ, 23 ವರ್ಷದ ಹಿಂದೆ 50 ರೂಪಾಯಿ ಕೊಟ್ಟು ನಾನು ಕಲ್ತಿರೋದು. ಅವರು ಕಲಿಸಿದಂಥ ವಿದ್ಯೆ ನೋಡಿ ಇದುವರೆಗೂ ನನ್ನ ಜೊತೆಗಿದೆ. ಹಾಗಾಗಿ ನಮ್ಮಮ್ಮ ಒಂದು ಪಕ್ಷಕ್ಕೆ ಆಸ್ತಿ ಮಾಡಿಕೊಟ್ಟಿದ್ರು, ಅದನ್ನ ನಾನು ಇಟ್ಕೊಳ್ತಿದ್ನೋ ಇಲ್ಲ ಕಳ್ಕೊತಿದ್ನೋ. ಆದರೆ ಅವರು ಕೊಡ್ಸಿದಂಥ ಈ ವಿದ್ಯೆ ನನ್ನ ಜೊತೆಗಿದೆ, ಇದು ಯಾರೂ ಕದಿಯೋಕ್ಕೂ ಆಗಲ್ಲ. ನಾವು ಇದನ್ನ ಬೇರೆಯವ್ರಿಗೆ ಕಲಿಸ್ಕೊಡ್ಬೋದು. ನನ್ನ ಟೈಲರಿಂಗಲ್ಲಿ ನಾನು ತುಂಬ ಸಾವಿರಾರು ಜನಕ್ಕೆ ಹೇಳ್ಕೊಟ್ಟಿದ್ದೀನಿ, ಮತ್ತು ನನಗೆ ಟೈಲರಿಂಗ್ ಬಗ್ಗೆ ಏನು ಗೊತ್ತೋ ಅವ್ರಿಗೆಲ್ಲ ಹೇಳಿದ್ದೀನಿ. ಆದರೆ ಅದೇ ಆಸ್ತಿ ಅದೆಲ್ಲ ಆಗಿದ್ರೆ ನಂಗೆ ಬೇಕು ನಿಂಗೆ ಬೇಕು ಅಂತ ಹೇಳಿ ಜಗಳ ಆಡ್ಕೊಂಡು ಇನ್ನೇನೋ ಆಗಿ ಅದೇನೋ ಆಗೋಗ್ತಿತ್ತು. ಆದರೆ ಈ ವಿದ್ಯೆ ಇದೆಯಲ್ವಾ, ಇದು ಇವತ್ತಿಗೂ ನನಗೆ ಏನಾದರೂ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಯೂಟ್ಯೂಬಲ್ಲಿ ಎಲ್ಲ ಗೊತ್ತಿದ್ದು ನಾನು ಬಂದವಳಲ್ಲ, ಏನೂ ಗೊತ್ತಿಲ್ಲದೇ ಬಂದುಬಿಟ್ಟು ನಂಗೆ ಎಷ್ಟು ಗೊತ್ತೋ ಅಷ್ಟು ಮಾಡ್ತಾ ಇದ್ದೀನಿ. ಟೈಲರಿಂಗ್ ಬಟ್ಟೆನೂ ಹೊಲ್ಕೊಂಡು ಮನೆ ಕೆಲಸನೂ ಮಾಡಿಕೊಂಡು ಎರಡೆರಡು ಚಾನೆಲ್ಗೆ ವಿಡಿಯೋನೂ ಹಾಕಬೇಕು ಅಂತಂದರೆ ಅದು ಸಾಧಾರಣದ ಮಾತಲ್ಲ. ಮನೆಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಅಡುಗೆ, ಒಂದೊಂದು ತಿಂಡಿ ಈ ರೀತಿಯೆಲ್ಲ ಇರುತ್ತೆ. ಈಗಿರೋದು 3 ಜನನೇ ನಮ್ಮನೆ ಗಂಡ್ಮಕ್ಳು, ಯಾರು ಹೆಣ್ಮಕ್ಳು ಮಾಡೋರಿಲ್ಲ. ಪ್ರತಿಯೊಂದು ನಾನೇ ಮಾಡಿಕೊಂಡು ನಾನೇ ಏನು ವೀಡಿಯೋಸ್ ಹಾಕಬೇಕು ಅನ್ನೋದನ್ನು ಯೋಚನೆ ಮಾಡಿ ಮತ್ತು ಕಸ್ಟಮರ್ನು ನಿಭಾಯಿಸ್ಬಿಟ್ಟು ವಿಡಿಯೋ ಹಾಕ್ತೀನಿ. ಹಾಗೆ ರೇವತಿ ಕನ್ನಡ ವ್ಲಾಗಲ್ಲಿ ಇನ್ನೂ ಯಾವ್ಯಾವ ರೀತಿ ವಿಡಿಯೋಸ್ ಮಾಡಬೇಕು ಅಂತೇಳಿ ಈ ಚಾನಲ್ ನೋಡೋಂಥ ವ್ಯೂವರ್ಸು ಸಬ್ಸ್ಕ್ರೈಬರು ಹೇಳಬೇಕು. ನಿಮ್ಮನೆ ಮಗಳೇ ಅಂದ್ಕೊಂಡು ನೀವು ನನಗೆ ಇನ್ನೂ ರೇವತಿ ಕನ್ನಡ ವ್ಲಾಗನ್ನು ಸಬ್ಸ್ಕ್ರೈಬ್ ಮಾಡಿದ್ರೆ ಸಪೋರ್ಟ್ ಮಾಡಿ ನೋಡಿ. ನಿಮ್ಮ ಈ ಪ್ರೀತಿಗೆ ನಾನು ಯಾವತ್ತೂ ಚಿರಋಣಿ ಅಂತ ಹೇಳ್ತಾ, ಇನ್ನೂ ನನ್ನ ಬೆನ್ನ ಹಿಂದೆ ನಿಂತಂಥ ಸಿಸ್ಟರ್ಸ್ ಇದ್ದಾರೆ RG tailoring ಕ್ಲಾಸಲ್ಲಿ. ನನ್ನ ಮಗನಿಗೆ ಓದೋದಕ್ಕೆ ಎಷ್ಟೋ ದೂರದಿಂದ ವಿಜಾಪುರದಿಂದ ನನಗೆ 20,000 ಹೆಲ್ಪ್ ಮಾಡಿದ್ದಾರೆ. ಹಾಗೆ ಸಿಸ್ಟರ್ ನೀವು ಬಟ್ಟೆ ತಗೊಳ್ಳಿ, ಮಕ್ಳಿಗೆ ಬಟ್ಟೆ ಕೊಡಿಸಿ ಯುಗಾದಿ ಹಬ್ಬಕ್ಕೆ ಅಂತೇಳಿ ನನಗೆ ದುಡ್ಡು ಹಾಕಿದಂಥ ಸಿಸ್ಟರ್ ಇದ್ದಾರೆ. ಅಂತ ಅವ್ರ ಮುಂದೆ ನನಗೆ ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಇಷ್ಟು ನನಗೆ ಎಲ್ಲೋ ನಾನು ಈಗ ನೋಡಿ ಎತ್ತಣ ಮಾಮರ ಎತ್ತಣೆ ಕೋಗಿಲೆ, ಅವ್ರು ಎಲ್ಲೋ ಇದ್ದಾರೆ, ನಾ ಎಲ್ಲೋ ಇದ್ದೀನಿ. ನನ್ನ ಮೇಲೆ ಎಷ್ಟು ಅವರಿಗೆ ಪ್ರೀತಿ ವಿಶ್ವಾಸ, ಬರೀ ವಿಡಿಯೋದಲ್ಲಿ ನೋಡಿರೋದು ಅವರು, ಹಾಗೆ ನನ್ನ ಮೇಲೆ ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾರೆ. ನಾನು ಫ್ರೆಂಡ್ಸ್ ಇದುವರೆಗೂ ಏನೇ ವಿಡಿಯೋ ಮಾಡಿದ್ರು ನಾನು ರಿಯಲ್ ಆಗಿ ನಾವು ಯಾವ ಮನೇಲಿದ್ದೀವೋ ಯಾವ ಜಾಗದಲ್ಲಿದ್ದೀವೋ ಅಲ್ಲೇ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಇದೆಲ್ಲ ಇಷ್ಟ ಆಗಿ ನೀವು ನೋಡಿಬಿಟ್ಟು ಇವತ್ತು ನನಗೆ ಈ ಚಾನಲನ್ನು ಮೊನಿಟೈಸೇಷನ್ ಆನ್ ಆಗೋಂಗೆ ಮಾಡಿದರೆ ಇದಕ್ಕೆಲ್ಲದಕ್ಕೂ ನೀವು ಕಾರಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.